ಇನ್ನು IPL ಸೀಸನ್ನಲ್ಲಿ Betting ದಂಧೆ ಹೆಚ್ಚಾಗ್ತಾ ಇದೆ. ಹಲವು ಜಿಲ್ಲೆಗಳಲ್ಲಿ Betting ದಂಧೆಕೋರರು ಅಂಧರಾಗಿದ್ದಾರೆ. ಲಕ್ಷ ಲಕ್ಷ ಹಣ, ಮೊಬೈಲ್ ಅನ್ನ ಜಪ್ತಿ ಮಾಡಲಾಗಿದೆ. ಹನ್ನೊಂದು ಮಂದಿಯನ್ನ ಒಟ್ಟಾರೆಯಾಗಿ ಬಂಧಿಸಲಾಗಿದೆ. ಚಿತ್ರದುರ್ಗ, ಯಾದಗಿರಿ, ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ ಇಲ್ಲೆಲ್ಲವೂ ಕೂಡ ಮೊಬೈಲ್ ಆಪ್ಗಳ ಮೂಲಕ Betting ದಂಧೆ ನಡೆಸಲಾಗ್ತಾ ಇತ್ತು. Betting ದಂಧೆಕೋರರ ವಿರುದ್ಧ ಪೊಲೀಸ್ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಹಲವಾರು ಜನರನ್ನ ಈಗಾಗಲೇ ಬಂಧಿಸಿದ್ದಾರೆ. ಹಲವಾರು ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಲಾಗ್ತಾ ಇರುವಂಥದ್ದು. ಲಕ್ಷ ಲಕ್ಷ ಹಣ, ಮೊಬೈಲ್ ಅನ್ನ ಜಪ್ತಿ ಮಾಡಲಾಗಿದೆ. ಹನ್ನೊಂದು ಮಂದಿಯನ್ನ ಸದ್ಯಕ್ಕೆ ಬಂಧಿಸಲಾಗಿದೆ. ಚಿತ್ರದುರ್ಗ, ಯಾದಗಿರಿ, ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಮೊಬೈಲ್ ಆಪ್ಗಳ ಮೂಲಕ Betting ದಂಧೆಯನ್ನ ನಡೆಸ್ತಾ ಇದ್ರು. ಈ ಬಗ್ಗೆ ಖಚಿತ ಮಾಹಿತಿಯನ್ನ ಪಡ್ಕೊಂಡಂತ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ.
ಎಸ್, ಮಾರ್ಚ್ ಇಪ್ಪತ್ತೇಳರಂದು ಪೊಲೀಸರು ಇಬ್ಬರನ್ನ ಬಂಧಿಸಿದ್ದಾರೆ. ಚಿತ್ರದುರ್ಗದಲ್ಲಾದಂತಹ ಅರೆಸ್ಟ್ ಅದು. ಚಿತ್ರದುರ್ಗ ಒಂದೇ ಅಲ್ಲ, ಅಲ್ಲಿ ಗುಯಿಲಾಳ್ ಟೋಲ್ ಬಳಿ Betting ದಂಧೆಕೋರರು ಇರ್ತಾರೆ, ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಅದರ ಜೊತೆಗೆ ಒಟ್ಟು ಹನ್ನೊಂದು ಮಂದಿಯನ್ನ ಇವರೆಗೆ ಅರೆಸ್ಟ್ ಮಾಡಲಾಗಿದೆ. ಚಿತ್ರದುರ್ಗದ ಅಷ್ಟೇ ಅಲ್ಲ, ಯಾದಗಿರಿಯಲ್ಲೂ ಕೂಡ IPL Betting ನ ಭರಾಟೆ ಜೋರಾಗಿತ್ತು. ಅಲ್ಲಿ ಒಂಬತ್ತು ಕೇಸ್ ದಾಖಲಾಗಿತ್ತು Cricket Betting ದಂಧೆಗೆ ಸಂಬಂಧಪಟ್ಟಂತೆ. IPL ಆರಂಭದಿಂದ ಇದುವರೆಗೂ ಕೂಡ ಯಾದಗಿರಿಯಲ್ಲೇ ಒಂಬತ್ತು ಕೇಸ್ ದಾಖಲಾಗಿದೆ. ಲಕ್ಷ ಲಕ್ಷ ಹಣವನ್ನ ಜಪ್ತಿ ಮಾಡಿದ್ದಾರೆ, ಮೊಬೈಲ್ ಜಪ್ತಿಯಾಗಿದೆ. ಮೂವರು ಬುಕ್ಕಿಗಳನ್ನ ಯಾದಗಿರಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಆಪ್ ಮೂಲಕ ಈ Betting ದಂಧೆಯನ್ನ ನಡೆಸ್ತಾ ಇದ್ರು, ಅವರನ್ನ ಈಗ ವಶಕ್ಕೆ ಪಡೆದಿದ್ದಾರೆ. Betting ಭರಾಟೆ ಜೋರಾಗಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಮೂರು ಪ್ರಕರಣ ದಾಖಲಾಗಿತ್ತು, ಅಲ್ಲಿ ನಾಲ್ವರನ್ನ ಬಂಧಿಸಲಾಗಿದೆ. ಈ ರೀತಿ ಒಟ್ಟು ಹನ್ನೊಂದು ಮಂದಿಯ ಅರೆಸ್ಟ್ ಆಗಿದೆ.